ರಾಜ್ಯದಲ್ಲಿಯೇ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತೆರಿಗೆ ಹಣ ಸಂಗ್ರಹವಾಗ್ತಾ ಇದೆ. ಹಾಗಾಗಿ ಬೆಂಗಳೂರಿನವರು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕುಳಿತುಕೊಂಡ್ರೆ ಏನಾಗುತ್ತೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಷ್ಟು ಗೊತ್ತಾಗೋದಿಲ್ವಾ ಎಂದು ಮಾಜಿ ಸಚಿವ KS Eshwarappa ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ದೆಹಲಿಯಲ್ಲಿ ಕಾಂಗ್ರೆಸ್ನವರು ಪ್ರತಿಭಟನೆ ನಡೆಸ್ತಾ ಇರೋದರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು.
ಅಲ್ಲಿಯ ರೂಮ್ ಬಾಡಿಗೆಗಳಿಗೆ, ಊಟ ತಿಂಡಿಗೆ ಎಲ್ಲದಕ್ಕೂ ಕೂಡ ಸರ್ಕಾರದ ಹೆಸರಿನಲ್ಲಿ ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ಚುನಾವಣಾ ಪ್ರಚಾರಕ್ಕೆ ದೆಹಲಿಗೆ ಹೋಗಿದ್ದಾರೆ. ಇದು ರಾಜಕಾರಣ ಮಾಡೋದಕ್ಕೆ. ಇದರ ಮೊದಲನೇ ನಿರ್ಣಯ ತಗೊಂಡಿದ್ದಾರೆ. ದೇಶವನ್ನು ಉತ್ತರ ಕರ್ನಾಟಕ, ಉತ್ತರ ಭಾರತ, ದಕ್ಷಿಣ ಭಾರತ ಅಂತೇಳಿ ಒಡಿಲೇಬೇಕಾಗತ್ತೆ, ಸಪರೇಟ್ ರಾಷ್ಟ್ರವಾಗಿ ನಾವು ಕೇಳಬೇಕಾಗತ್ತೆ ಅನ್ನೋಂಥ ನಿರ್ಣಯವನ್ನು ಇವತ್ತು ಮಾನ್ಯ ಶಾಸಕರಾದ ಮಾಜಿ ಮಂತ್ರಿಗಳಾದ ವಿನಯ್ ಕುಲಕರ್ಣಿಯವರು ಅದನ್ನು ಮಂಡನೆ ಮಾಡಿದ್ದಾರೆ ಇವತ್ತು ದೆಹಲಿನಲ್ಲಿ. ಇದರ ಪೀಠಿಕೆಯನ್ನು ಮೊನ್ನೆ ತಾನೇ DK Suresh ಅವರು ಹಾಕಿದ್ರು. ನಾವು ಇದೇ ರೀತಿ ಮುಂದುವರೆದರೆ ದಕ್ಷಿಣ ಭಾರತವನ್ನೇ ಸಪರೇಟ್ ರಾಷ್ಟ್ರವಾಗಿ ಕೇಳಬೇಕಾಗತ್ತೆ ಅನ್ನೋಂಥ ಪರಿಸ್ಥಿತಿ ಬರುತ್ತೆ ಅಂತ ಮಾತನ್ನು ಅವ್ರು ಹೇಳಿದರು. ಅದನ್ನು ಇವತ್ತು ಮುಂದುವರಿಸಿ ಕಾಂಗ್ರೆಸ್ನವರು ಅಲ್ಲಿ ದೆಹಲಿಗೆ ಹೋಗ್ತಿದ್ದಂಗೆ ವಿನಯ್ ಕುಲಕರ್ಣಿಯವರು ಇದನ್ನು ಮೂವ್ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಮನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳೋಕ್ಕೆ ಇಷ್ಟಪಡ್ತೇನೆ, ಈ ನಾಟಕ ಯಾಕೆ? ದೇಶ ವಿಭಜನೆ ಕಾಂಗ್ರೆಸ್ಸಿಗೆ ಹೊಸದಲ್ಲ. ಹಿಂದೂಸ್ತಾನ ಪಾಕಿಸ್ತಾನವನ್ನು ಮಾಡಿ ಅಧಿಕಾರದ ಆಸೆಗೋಸ್ಕರ, ಕುರ್ಚಿ ಆಸೆಗೋಸ್ಕರ ದೇಶವನ್ನು ಛಿದ್ರ ಮಾಡಿದ್ರಿ, ಹಿಂದೂಸ್ತಾನ ಪಾಕಿಸ್ತಾನ ಮಾಡಿದ್ರಿ. ನಿಮಗೆ ಸ್ವಲ್ಪನೂ ಕೂಡ ನಾಚಿಕೆ ಇಲ್ಲ, ಅದ್ರ ಬಗ್ಗೆ ಇನ್ನೂ ಕ್ಷಮೆನೂ ಕೇಳ್ತಿಲ್ಲ. ಈಗ ಮತ್ತೆ ದೇಶವನ್ನು ಒಡಿಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಮಾತಾಡ್ತಾ, ಯಾಕಂದರೆ ಲೋಕಸಭೆಯಲ್ಲಿ ಸೋತಿದ್ದೀರಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಜ್ಯಸಭೆಯಲ್ಲಿ ಮಾತಾಡ್ತಾ ವೀರಾವೇಶದ ಭಾಷಣ ಮಾಡಿದ್ರಿ. ಕಾಂಗ್ರೆಸ್ ಪಕ್ಷ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ ಇದು ಅಖಂಡ ಭಾರತ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಒಡೆಯೋದಕ್ಕೆ ನಾವು ಬಿಡಲ್ಲ, ಈ ಮಾತನ್ನು ನೀವು ಹೇಳಿದ್ರಿ. ನಿಮ್ಮ ಮಾತಿಗೆ ಒಂದು ಪೈಸಾನೂ ಕೂಡ ಹಿಮ್ಮತ್ತು ಕಾಸಿನ ಬೆಲೆನೂ ಇಲ್ದಂಗೆ ನಿಮ್ಮ ಶಾಸಕರುಗಳೇ ಮಾತಾಡ್ತಿದ್ದಾರೆ.
ದಕ್ಷಿಣ ಭಾರತವನ್ನು ನಾವು ಸಪರೇಟಾಗಿ ರಾಷ್ಟ್ರ ಮಾಡೋ ದಿಕ್ಕಿನಲ್ಲಿ ನಾವು ಬೇಡಬೇಕಾಗತ್ತೆ ಅಂತ ಮಾತನ್ನು ಇಟ್ಟಾಗ ನಿಮ್ಮ ಶಾಸಕರೇ ಈ ಮಾತಾಡಿದಾಗ ಅವ್ರ ಬಗ್ಗೆ ಕ್ರಮ ತಗೊಳಂತ ಏನು ಕ್ರಮ ತಗೋತಾ ಇದ್ದೀರಿ? ಇಲ್ಲ, ಅವ್ರ ಬಗ್ಗೆ ಸರಿಯಾದ ಆ ರಾಷ್ಟ್ರದ್ರೋಹಿಗಳಿಬ್ಬರ ಬಗ್ಗೆನೂ ಕೂಡ, DK Suresh ಇರ್ಬೋದು, ವಿನಯ್ ಕುಲಕರ್ಣಿ ಇರ್ಬೋದು, ಅವರಿಬ್ಬರನ್ನೂ ಕೂಡ ಪಕ್ಷದಿಂದ ಕಿತ್ತು ಬಿಸಾಕಿ. ಇಲ್ಲ, ನೀವು ಕೂಡ AICC ಅಧ್ಯಕ್ಷ ಸ್ಥಾನ ಕೊನೆ ಸಂದರ್ಭಕ್ಕೆ ಸಿಕ್ಕಿದೆ, ನಾನ್ಯಾಕೆ ಬಿಡಲಿ ಅಂತ ಅಂದ್ಕೊಂಡು ಅಧ್ಯಕ್ಷ ಸ್ಥಾನವನ್ನೇ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಳ್ಳೋದಾದರೆ ನೀವು ರಾಜೀನಾಮೆ ಕೊಡಬೇಕು. AICC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಇಲ್ಲ, ನಿಜಕ್ಕೂ ನಿಮಗೆ ಆ ಒಂದು ಅಖಂಡ ಭಾರತದ ಕಲ್ಪನೆ ಕಾಂಗ್ರೆಸ್ಗಿದ್ದರೆ ಆ ಇಬ್ಬರು ರಾಷ್ಟ್ರದ್ರೋಹಿಗಳನ್ನು, DK Suresh ಮತ್ತು ವಿನಯ್ ಕುಲಕರ್ಣಿ ಇಬ್ಬರನ್ನೂ ಕೂಡ ಪಕ್ಷದಿಂದ ಡಿಸ್ಮಿಸ್ ಮಾಡಬೇಕು. ಈ ಒತ್ತಾಯವನ್ನು ನಾನು ಮಾಡ್ತೇನೆ. ಇಲ್ಲ ಅಂತಂದರೆ ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನೇ ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಜನ ಡಿಸ್ಮಿಸ್ ಮಾಡ್ತಾರೆ, ಈ ನಂಬಿಕೆ ನಮಗಿದೆ. ಈ ದಿಕ್ಕಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಕ್ರಮ ತಗೋಬೇಕು. ಇಲ್ಲ ಅವ್ರು ರಾಜೀನಾಮೆ ಕೊಡಬೇಕು, ಇಲ್ಲ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಇದು ನನ್ನ ಒತ್ತಾಯ. ಇನ್ನು ದೆಹಲಿನಲ್ಲಿ ದೊಡ್ಡ ಡ್ರಾಮಾ ನಡೀತಾ ಇದೆ. ದೆಹಲಿಗೆ ಹೋಗಿದ್ದಾರೆ, ಸಾಮಾನ್ಯ ಜನರ ದುಡ್ಡಲ್ಲಿ ಹೋಗಿದ್ದಾರೆ. ಅವ್ರು ಹೇಳ್ತಾರೆ ಇದು ಸರ್ಕಾರದ ಕೆಲಸ, ಕರ್ನಾಟಕ ರಾಜ್ಯದ ಪರವಾಗಿ ನಾವು ಅನುದಾನವನ್ನು ಕೇಳೋಕ್ಕೆ ಹೋಗ್ತಾ ಇದ್ದೇವೆ. ಮೊನ್ನೆ ತಾನೇ ನಿಮ್ಮ ಮುಖ ಕೊಡದಂಗೆ ಮಾನ್ಯ ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಯವರು, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ತುಂಬ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದ ಆರ್ಥಿಕ ವಿಚಾರದ ಬಗ್ಗೆ. ಯಾವುದೇ GST 1 ರೂಪಾಯಿನ ಉಳಿಸ್ಕೊಂಡಿಲ್ಲ, ಉಳಿದ ಏನೇನು ಅಂಶಗಳಿಗೆ ಇವರು ಪ್ರಸ್ತಾಪ ಮಾಡಿದಾರೋ ಎಲ್ಲಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕೊಡೋಂಥ ಸಂದರ್ಭದಲ್ಲಿ ಇನ್ನೊಂದು ಅಂಶ ಹೇಳಿದ್ದಾರೆ, DK Shivakumar Karnataka ರಾಜ್ಯದ ಉಪಮುಖ್ಯಮಂತ್ರಿಗಳು ದೆಹಲಿಗೆ ಬಂದು ನನ್ನನ್ನು ಭೇಟಿ ಮಾಡಿದ್ರು, ನಮ್ಗೆ ಕೊಡಬೇಕಾದಂಥ ಅನುದಾನವನ್ನು ನಮ್ಮನ್ನು ಕೊಡಬೇಕು ಅಂತ ಕೇಳಿದಾಗ ತುಂಬ ಸ್ಪಷ್ಟವಾಗಿ ಅವರಿಗೆ ಸ್ಪಷ್ಟೀಕರಣ ಕೊಟ್ಟು ಕಳಿಸಿದ್ದೇನೆ. ಕೇಂದ್ರದ ಹಣಕಾಸು ಆಯುಕ್ತರು ಆ ಒಂದು ಫೈನಾನ್ಸ್ ಕಮಿಷನ್ನಿಂದ ಏನು ಇಡೀ ದೇಶದ ರಾಜ್ಯಗಳಿಗೆ ಅನುದಾನವನ್ನು ತಲುಪಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ಸೆಂಟ್ರಲ್ ಫೈನಾನ್ಸ್ ಕಮಿಷನ್, ನಾವಲ್ಲ.
ಯಾವುದೇ ರಾಜ್ಯಕ್ಕೆ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಯಾವುದೇ ಮಂತ್ರಿ ಇರ್ಬೋದು, ಅದನ್ನು ಅನುದಾನವನ್ನು ನಿಗದಿ ಮಾಡೋದು ಸೆಂಟ್ರಲ್ ಫೈನಾನ್ಸ್ ಕಮಿಷನ್. ಅವರು ನಿಗದಿ ಮಾಡಿರೋದ್ರ ಬಗ್ಗೆ ನೀವು ಜಾಸ್ತಿ ನಮಗೆ ಕೊಡಬೇಕು ಅಂತ ಹೇಳೋದಕ್ಕೆ ನಮಗೆ ಅಧಿಕಾರ ಇಲ್ಲ, ನಿಮ್ಗೆ ಕೇಳೋದು ಅಧಿಕಾರ ಇಲ್ಲ. ಸ್ಪಷ್ಟವಾಗಿ ಮಾನ್ಯ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಕೊಟ್ಟರು. ಡಿ.ಕೆ. ಶಿವಕುಮಾರ್ ಅವರು ಹೋಗಿ ಬಂದಂಥ ಸಂದರ್ಭದಲ್ಲಿ ಆದರೂ ಕೂಡ ರಾಜಕಾರಣ ಮಾಡೋದಕ್ಕೋಸ್ಕರ ನಾವು ಕರ್ನಾಟಕ ರಾಜ್ಯದ ಜನ, ನಾವು ಶಾಸಕರು, ಮಂತ್ರಿಗಳೆಲ್ಲರೂ ಕೂಡ ನಾವು ದೆಹಲಿಗೆ ಕರ್ಕೊಂಡು ಹೋಗ್ತೇವೆ, ನಿಯೋಗ ತಗೊಂಡು ಹೋಗ್ತೇವೆ. ನಿಯೋಗ ತಗೊಂಡೋಗಿ ದೆಹಲಿಗೆ ಪ್ರಧಾನಮಂತ್ರಿ ಹತ್ರ ಅಥವಾ ಅರ್ಥ ಸಚಿವರ ಹತ್ರ ಅಲ್ಲ, ಜಂತರ್ ಮಂತರ್ ಹತ್ರ ಪ್ರದರ್ಶನ. ಇದು ರಾಜಕಾರಣ ಅಲ್ದೇ ಕೇಂದ್ರದ ಲೋಕಸಭಾ ಚುನಾವಣೆಯ ಪ್ರಚಾರ ಅಲ್ಲದೇನೆ ಇನ್ನೇನು ಅಂತ ಇದನ್ನು ಕರಿಬೇಕು ಅನ್ನೋದನ್ನು ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಲ್ಲ MPಗಳಿಗೂ ಕೂಡ ನಾನು ಬರಕ್ಕೆ ಹೇಳಿದ್ದೇನೆ.